ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಶೂಟಿಂಗ್ ಪಂದ್ಯಾವಳಿಯಲ್ಲಿ ಕರ್ನಾಟಕದ ಪ್ರತಿಭೆಗಳು ಮಿಂಚಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಓಂಕಾರ್ ವಿಕಾಸ್ ವಾಘಮಾರೆ ಅವರು ಚಿನ್ನ ಮತ್ತು ಕಂಚಿನ ಪದಕಗಳನ್ನು ಗೆಲ್ಲುವ ಮೂಲಕ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. 10 ಮೀಟರ್ ಏರ್ ರೈಫಲ್ ಯೂತ್ ವಿಭಾಗದ ಫೈನಲ್ನಲ್ಲಿ ಕರ್ನಾಟಕದ ಓಂಕಾರ್ ವಿಕಾಸ್ ವಾಘಮಾರೆ ಅಮೋಘ ಪ್ರದರ್ಶನ ನೀಡಿ ಚಿನ್ನದ ಪದಕ ಮುಡಿಗೇರಿಸಿಕೊಂಡರು. ಇದೇ ವಿಭಾಗದಲ್ಲಿ ಕರ್ನಾಟಕದ ಮತ್ತೊಬ್ಬ ಆಟಗಾರ ನರೇನ್ ಪ್ರಣವ್ ಎರಡನೇ ಸ್ಥಾನ ಪಡೆದು ಬೆಳ್ಳಿ ಪದಕ ಗೆದ್ದರು. ಆ ಮೂಲಕ ಅಗ್ರ ಎರಡು ಸ್ಥಾನಗಳು ಕರ್ನಾಟಕದ ಪಾಲಾದವು. ಇದಕ್ಕೂ ಮುನ್ನ ನಡೆದ ಜೂನಿಯರ್ ವಿಭಾಗದ ಫೈನಲ್ನಲ್ಲಿ ಓಂಕಾರ್ ವಾಘಮಾರೆ ಕಂಚಿನ ಪದಕವನ್ನು ಗೆದ್ದಿದ್ದರು. ಸೀನಿಯರ್ ವಿಭಾಗದಲ್ಲಿ ನೌಕಾಪಡೆಯ ಕಿರಣ್ ಅಂಕುಶ್ ಜಾಧವ್ ಅವರು ಒಲಿಂಪಿಯನ್ ಅರ್ಜುನ್ ಬಾಬುಟಾ ಅವರನ್ನು ಸೋಲಿಸಿ ಚಿನ್ನದ ಪದಕ ಗೆದ್ದರು. ಶೂಟರ್ ಐಶ್ವರ್ಯ ಪ್ರತಾಪ್ ಸಿಂಗ್ ತೋಮರ್ ಕಂಚಿನ ಪದಕಕ್ಕೆ ತೃಪ್ತಿಪಟ್ಟರು. ಜೂನಿಯರ್ ವಿಭಾಗದಲ್ಲಿ ಗುಜರಾತ್ನ ಮೊಹಮ್ಮದ್ ಮುರ್ತಾಜಾ ವಾನಿಯಾ ಅವರು ಚಿನ್ನದ ಪದಕ ಗೆದ್ದರೆ ಪಶ್ಚಿಮ ಬಂಗಾಳದ ಅಭಿನವ್ ಶಾ ಬೆಳ್ಳಿ ಪದಕ ಪಡೆದರು.